ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, RRB, ಈ SSC ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀತಾ ಇರ್ತಿರ್ತಾರೆ, ಅವರೆಲ್ಲರಿಗೆ ಸಂಬಂಧಪಟ್ಟಂಥ ಈ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊರಿ, ಎಲ್ಲ ಕ್ವಶನ್ಸ್ಗಳೇನಾಗ್ತಪ್ಪ ಅಂದ್ರೆ ಸುಲಭವಾಗಿ ಇಲ್ಲಿ ನಾನು ಡಿಸ್ಕಸ್ ಮಾಡಿ ಕೊಡ್ತಿರ್ತಿರ್ತೇನೆ. ಹಾಗಾದ್ರೆ ಕ್ವಶನ್ಸ್ ಯಾವ ಥರ ಇದಾವೆ ಅಂತೇಳಿ ನೋಡ್ಕೊತ ಬರೋಮ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತೇಳಿ ನೋಡ್ಕೊತ ಬಂದಾಗ, ಈ ಸರಣಿಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಅಂದ್ರೆ ಇಲ್ಲಿ ಬರಬೇಕಾದಂಥ ಸರಿ ಹೊಂದುವ ಅಕ್ಷರ ಪುಂಜವನ್ನ ನೀಡಲಾಗಿರುವ ಆಯ್ಕೆಗಳಿಂದ ಆರಿಸಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಇಲ್ಲೊಂದು ಸೀರೀಸ್ ಕೊಟ್ಟಿದ್ದಾನೆ, D F H K M O R T V next Y A C. Next ಬರಬೇಕಾಗಿದ್ದು ಯಾವುದು ಅಂತೇಳಿ ನಾವು ಗುರುತಿಸ್ಬೇಕಿಲ್ಲಿ. ಹಾಗಾದ್ರೆ ಏನಾಗಿರ್ಬೋದು ಅಂತೇಳಿ ನೋಡಿದಾಗ ಇಲ್ಲಿ ನೋಡ್ರಿ, ಡಿ ಇದ್ದಿದ್ದು ಹೋಗಿ ಏನಾಗಿದೆಯಪ್ಪ ಅಂದ್ರೆ ಕೆ ಆಗ್ಯದ, ಕೆ ಇದ್ದಿದ್ದು ಹೋಗಿ ಆರ್ ಆಗ್ಯದ, ಆರ್ ಇದ್ದಿದ್ದು ಹೋಗಿ ವೈ ಆಗೈತಿ. ನೆಕ್ಸ್ಟ್ ಅಕ್ಷರ ಎಫ್ ಇದ್ದಿದ್ದು ಹೋಗಿ ಎಂ ಆಗೈತಿ, ನೆಕ್ಸ್ಟ್ ಟಿ ಆಗೈತಿ, ಎ ಆಗೈತಿ. ಏನಾಗಿರ್ಬೋದು ಅಂತ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಡಿ ಆದ ತಕ್ಷಣ ಕೆ ನೋಡ್ರಿ ಎಷ್ಟನೇ ಅಕ್ಷರ, ಡಿ ಆದ್ಮೇಲೆ E F G H I J K ಎಷ್ಟನೇ ಅಕ್ಷರ, ಏಳನೇ ಅಕ್ಷರ. ಹಾಗಾದ್ರೆ 7 ಜಂಪ್ ಆಗೈತಿ. ಇಲ್ಲಿ ಕೆ ಆದ್ಮೇಲೆ ಆರು ಎಷ್ಟು ಜಂಪ್ ಆಗೈತಪ್ಪ ಅಂದ್ರೆ 7 ಜಂಪ್ ಆಗೈತಿ. ಆರಿಂದ ಆದ್ಮೇಲೆ ವಾಯ್ ಎಷ್ಟಾಗೈತಪ್ಪ ಅಂದ್ರೆ 7 ಜಂಪ್ ಆಗೈತಿ. ಹಾಗಾದ್ರೆ ನೀವು ವಾಯ್ಲಿಂತ್ರ ಈಗ 7 ಅಕ್ಷರನ ಮುಂದಕ್ಕೆ ಹೋಗ್ರಿ. ವಾಯ್ ಆದ ತಕ್ಷಣನೇ ಜಡ್, ಜಡ್ ಆದ್ಮೇಲೆ ಹೊಳ್ಳಿ ಮತ್ತೆ ಏಕೆ ಬರ್ಬೇಕು, A B C D E F. ಹಾಗಾದ್ರೆ ಫಸ್ಟ್ ಬರ್ಬೇಕಾದ ಅಕ್ಷರ ಏನಪ್ಪ ಅಂದ್ರೆ ಇಲ್ಲಿ ಎಫ್ ಬರ್ಬೇಕು. ಎಫ್ ಇರುವಂಥ ಆಪ್ಷನ್ಸ್ ಎಲ್ಲೈತಿ, ಇಲ್ಲಿ ಇ ಐತಿ, ಇದು ಇಲ್ಲ, ಇಲ್ಲಿ ಎಫ್ ಐತಿ, ಓಕೆ, ಇಲ್ಲಿ ಇ ಐತಿ. ಹಾಗಾದ್ರೆ ಎರಡು ಆಪ್ಷನ್ಸ್ಗಳನ್ನ ನಾವು ರಿಮೂವ್ ಮಾಡಿದೆ. ನೆಕ್ಸ್ಟ್ ಎಫ್ ಆಗನ ಇಲ್ಲಿ ನೋಡ್ರಿ ಏನ್ ಬಂದದ, ಎರಡನೇ ಅಕ್ಷರ ಏನ್ ಬಂದದ, ಎಫ್ ಆದ್ಮೇಲೆ ಎಮ್ ಬಂದೈತಿ, ಹೌದಾ? ಇಲ್ಲಿಕಪ್ಪ ಅಂದ್ರೆ ನೀವು ಈ ಅಕ್ಷರ ನೋಡೋದಕ್ಕಿಂತ ಈ ಒಂದನೇ ಅಕ್ಷರಲಿಂತ್ರ ಎರಡನೇ ಅಕ್ಷರಕ್ಕೆ ಇಲ್ಲಿ ನೋಡ್ರಿ, ಡಿ ಆದ್ಮೇಲೆ ಇ ಆಗನ ಎಫ್ ಐತಿ, ನೆಕ್ಸ್ಟ್ ಕೆ ಆಗನ ಎಲ್ ಆಗನ ಎಮ್ ಐತಿ, ಆರ್ ಆಗನ ಎಸ್ ಆಗನ ಟಿ ಐತಿ, ವಾಯ್ ಆಗನ ಇಲ್ಲಿ ನೋಡ್ರಿ ವಾಯ್ ಆಗನ ಜಡ್ ಬಿಟ್ರೆ ಎ ಐತಿ. ಹಾಗಾದ್ರೆ ನೀವು ಈಗ ಇಲ್ಲಿ ಏನ್ ಬರ್ಬೇಕಪ್ಪ ಅಂದ್ರೆ ಇಲ್ಲಿ ಎಫ್ ಐತಿ ಈಗ ಆಲ್ರೆಡಿ. ಹಾಗಾದ್ರೆ ಎಫ್ ಆಗನ ಜಿ ಬಿಟ್ರೆ ಎಚ್ ಬರ್ಬೇಕು, ಎಫ್ ಆಗನ ಜಿ ಬಿಟ್ರೆ ಎಚ್ ಬರ್ಬೇಕು. ಹಾಗಾದ್ರೆ ಎಫ್ ಎಚ್ ಇರುವಂಥ ಆಪ್ಷನ್ಸ್ ರೈಟ್ ಆನ್ಸರ್ ಆಗ್ತದೆ. ಆಪ್ಷನ್ಸ್ 3 ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ಬಿಡ್ತದೆ. ಸಿಕ್ ನನಗೆ ಎಫ್ ಜಿ. ಮುಂದಿನ ಅಕ್ಷರ ನೋಡೋ ಅವಶ್ಯಕತೆನೇ ನಮಗ ಇಲ್ಲ, ಹೌದಾ? ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ಸ್ 3 is the right answer ಆಗ್ತದೆ ಫಸ್ಟ್ ಕ್ವಶನ್ಸ್ಗೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನ ಅಂತೇಳಿ ನೋಡ್ಕೊತ ಬರೋಣ್ರಿ. ಈ ಥರ ಕ್ವಶನ್ಸ್ಗಳನ್ನು ಹೇಳಿದ್ದೀನಿ. ಈ ಕ್ವಶನ್ಸ್ನ ನಾವು ಯಾವ ಥರ ಬಿಡಿಸ್ಕೋಬೇಕು ನೋಡ್ರಿ. ಅನಿಲನು ತನ್ನ ಆದಾಯದ ಶೇಕಡ 40ರಷ್ಟನ್ನ ಮನೆಯ ಬಾಡಿಗೆಗೆ ಮತ್ತು ಶೇಕಡ 40ರಷ್ಟನ್ನ ಔಷಧಿಗೆ ಖರ್ಚು ಮಾಡ್ತಾನೆ. ಪ್ರತಿ ತಿಂಗಳು ಅವನು 7,200 ರೂಪಾಯಿಗಳನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಉಳಿತಾಯ ಮಾಡಿದ್ರೆ ಅವನ ತಿಂಗಳ ಆದಾಯ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಈ ತರ ಕೇಳಿದಾಗ ಅವ್ನು ಖರ್ಚು ಮಾಡಿದ್ರೆ ನೋಡ್ರಿ 40ರಷ್ಟು ಏನಪ್ಪಾ ಅಂದ್ರೆ ರೆಂಟ್ ಅಂದ್ರೆ ಬಾಡಿಗೆ ಎಷ್ಟಪ್ಪ ಅಂದ್ರೆ 40%ನ ಬಾಡಿಗೆಗೆ ಖರ್ಚು ಮಾಡ್ತಾನೆ.
ಇನ್ನು ನೆಕ್ಸ್ಟ್ 40%ರಷ್ಟನ್ನು ಮೆಡಿಕಲ್ ಅಂದರೆ ಔಷಧಿಗಳಿಗೆ ಖರ್ಚು ಮಾಡ್ತಾನೆ. ಹಾಗಾದ್ರೆ ಟೋಟಲ್ ಖರ್ಚು ಮಾಡಿದ ಎಷ್ಟು? 40 40 80% ಖರ್ಚು ಮಾಡಿಬಿಟ್ಟಾನ. 80% ಏನು ಮಾಡಿದಾನ ಆತ? ಖರ್ಚು ಮಾಡಿದ್ದಾನೆ. ಹಾಗಾದ್ರೆ ಆದರೂ ಕೂಡ ಆತನ ಬಳಿ ಎಷ್ಟು ಉಳಿದಾವತ್ತ? 7200. 100% ಒಳಗಡೆ. ಹಾಗಾದ್ರೆ ಆತನ ಒಟ್ಟು ಆದಾಯ ಒಳಗಡೆ 80%ರಷ್ಟು ಖರ್ಚು ಮಾಡ್ತಾನಂದ್ರೆ ಇನ್ನು ಎಷ್ಟು ಉಳಿಸ್ಬೇಕವ? 20% ಉಳಿತಾಯ ಮಾಡಿರ್ತಾನೆ. ಹಾಗಾದ್ರೆ 20% ಆತ ಏನು ಮಾಡ್ತಾನಪ್ಪ ಅಂದ್ರೆ ಉಳಿತಾಯ ಮಾಡ್ತಾನೆ. ಹೌದಾ? ಈ 20% ಅಂದ್ರೆ ಎಷ್ಟು ಉಳಿಸ್ಯಾನಪ್ಪ ಅಂದ್ರೆ 7200 ರೂಪಾಯಿ ಉಳಿಸ್ಯಾನ. 7200 ರೂಪಾಯಿ ಉಳಿಸ್ಯಾನ. ಹಾಗಾದ್ರೆ ನಮ್ಮ ಏನು ಕೇಳೋಣಪ್ಪ ಅಂದ್ರೆ ಆತನ ಮೂಲ ಆದಾಯ ಎಷ್ಟು, ಒಟ್ಟು ಅವನ ತಿಂಗಳ ಆದಾಯ ಎಷ್ಟು, ಅಂದ್ರೆ ಟೋಟಲ್ 100% ಎಷ್ಟು ಅಂತ ಕ್ವಶನ್ಸ್ ಕೇಳ. ಹೌದಾ? ಇದ್ರೊಳಗಡೆ ಇದೊಂದು ಜೀರೋ ಇದೊಂದು ಜೀರೋ ತೆಗಿತೀನಿ. ನೆಕ್ಸ್ಟ್ ಇಲ್ಲಿ ಮ್ಯಾಚ್ ಮಾಡ್ತೀನಿ ಮಗ್ಗಿ ಒಳಗಡೆ. 2 ಮೂರಲೆ 6, 2 ಮೂರಲೆ 6, ಇನ್ನ ಒಂದು ಉಳಿತು, ಅದು 12 ಆಯ್ತು. 2 ಆರ್ಲೆ 12, ಇದೊಂದು ಜೀರೋ ಐತಿ ಜೀರೋ, 360ಲೆ ಮ್ಯಾಚ್ ಆಯ್ತು. ಹಾಗಾದ್ರೆ ಇಲ್ಲಿ ಕೂಡ 360ರಲ್ಲೇ ಮಲ್ಟಿಪ್ಲಿಕೇಶನ್ಸ್ನ ಮಾಡಬೇಕು. 36 ಒಂದ್ಲೆ 36, ಇದೊಂದು ಜೀರೋ, ಇಲ್ಲಿ 2 ಜೀರೋ, ಹಾಗಾದ್ರೆ 3 ಜೀರೋ, 3 ಜೀರೋ ಕೊಟ್ಟರೆ 36,000 ರೂಪಾಯಿ ಆಗ್ತದೆ. ಹಾಗಾದ್ರೆ ಆತನ ಮೂಲ ಆದಾಯ ಎಷ್ಟಾಗಿರ್ತದಪ್ಪ ಅಂದ್ರೆ 36,000 ರೂಪಾಯಿ ಆಗಿರ್ತದೆ. ಆಪ್ಷನ್ಸ್ 4 ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಈ ಥರ ಈ ಕ್ವಶನ್ಸ್ಗಳನ್ನು ಬಿಡಿಸ್ಕೋಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಯಾವ ಥರ ಇದೆ ಅಂತೇಳಿ ನೋಡ್ಕೋತ ಬರೋಣ್ರಿ. ಇದೊಂದು ಡೈರೆಕ್ಷನ್ಸ್ ರಿಲೇಟೆಡ್ ಕ್ವಶನ್ಸ್ ಇದೆ. ಕ್ವಶನ್ಸ್ನ ನೋಡ್ರಿ ಯಾವ ಥರ ಇದೆ. ಇದನ್ನು ಮೊದಲ ಇದ್ರ ಪ್ರಕಾರ ಸ್ಟೇಟ್ಮೆಂಟ್ನ ಓದ್ಕೋದಕ್ಕಿಂತ ಹೇಳಿಕೆ ರೂಪನೇ ಏನು ಮಾಡ್ಕೋತ ಬರ್ಬೇಕಪ್ಪ ಅಂದ್ರೆ ನಕ್ಷೆ ಹಾಕೋತಾ ಬಂದ್ಬಿಡ್ಬೇಕು. ಏನೇನಿದೆ ನಕ್ಷೆ ಇಲ್ಲಿ ನೋಡ್ರಿ. ಬೃಂದ ಎ ಬಿಂದುವಿನಿಂದ ಪ್ರಯಾಣವನ್ನು ಪ್ರಾರಂಭಿಸ್ತಾಳೆ. ಪಶ್ಚಿಮದ ಕಡೆಗೆ ಏನು ಮಾಡ್ತಾಳಪ್ಪ ಅಂದ್ರೆ 19 ಕಿಲೋಮೀಟರ್ ಆಕೆ ಏನು ಮಾಡ್ತಾಳಪ್ಪ ಅಂದ್ರೆ ಪ್ರಯಾಣಿಸುತ್ತಾಳೆ ಅಂತ ಹೇಳ್ತಾಳೆ. ಹಾಗಾದ್ರೆ ಇದು ಒಂದು ಇಲ್ಲಿ ಒಂದು ಪಾಯಿಂಟ್ ಮಾಡ್ತೇನೆ ನಾನು. ಆ ಪಾಯಿಂಟ್ ಮಾಡಿ ಅದನ್ನು ಎ ಬಿಂದು ಅಂತ ಗುರುತಿಸ್ತೀನಿ. ಎ ಬಿಂದುವಿನ ಹತ್ರ ಏನು ಮಾಡ್ತಾಳಪ್ಪ ಅಂದ್ರೆ ಪ್ರಯಾಣನ ಬೆಳೆಸ್ತಾ ಇದ್ದಾಳೆ. ಎಷ್ಟು ಯಾಕಡೆ ಹೋಗ್ತಾಳ? ಪಶ್ಚಿಮದ ಕಡೆಗೆ 19 ಕಿಲೋಮೀಟರ್. ಪಶ್ಚಿಮ ಅಂದ್ರೆ ಲೆಫ್ಟ್ ಸೈಡ್ನ ಹೋಗ್ಬೇಕು. ಪಶ್ಚಿಮದ ಕಡೆಗೆ ಎಷ್ಟು ಹೋಗ್ತಾಳಪ್ಪ ಅಂದ್ರೆ 19 ಕಿಲೋಮೀಟರ್ ಹೋದ್ಲು, 19 ಕಿಲೋಮೀಟರ್. ನಂತರ ಅವಳು ಎಡ ತಿರುವು ಪಡೆದು 22 ಕಿಲೋಮೀಟರ್ ಪ್ರಯಾಣಿಸುತ್ತಾಳೆ. ಎಡ ತಿರುವು ಅಂದ್ರೆ ಯಾವ್ದು ನೋಡ್ರಿ, ಇದು ಲೆಫ್ಟ್ ಮ್ಯಾಗಿಂದು ರೈಟ್. ಎಡ ಅಂದ್ರೆ ಈ ಸೈಡ್ ಬರ್ತಿರ್ತಾಳಪ್ಪ ಅಂದ್ರೆ ಲೆಫ್ಟ್ ಅಕ್ಕಿಗೆ ಕೆಳಗಡೆ ಆಗ್ತದೆ. ಕೆಳಗಡೆ ಎಷ್ಟಪ್ಪ ಅಂದ್ರೆ 22 ಕಿಲೋಮೀಟರ್. 22 ಕಿಲೋಮೀಟರ್ ಏನಾಗ್ತಾಳಪ್ಪ ಅಂದ್ರೆ ಪ್ರಯಾಣಿಸುತ್ತಾಳೆ. ಅಂದ್ರೆ ತನ್ನ ಎಡ ತಿರುವು ತಗೊಂಡು 22 ಕಿಲೋಮೀಟರ್ ಪ್ರಯಾಣಿಸುತ್ತಾಳೆ. ನಂತರ ಎಡಕ್ಕೆ ತಿರುಗಿ ಮತ್ತೆ 25 ಕಿಲೋಮೀಟರ್ ಪ್ರಯಾಣಿಸ್ತಾಳತ್ತ. ನಂತರ ಎಡಕ್ಕೆ ತಿರುಗಿ, ಇದು ಲೆಫ್ಟ್ ಇದು ರೈಟ್ ಅಕ್ಕಿಗೆ. ಹಾಗಾದ್ರೆ 25 ಕಿಲೋಮೀಟರ್ ಎಡಕ್ಕೆ ಹೋಗ್ತಾಳೆ, 25 ಕಿಲೋಮೀಟರ್ ಹೋಗ್ತಾಳತ್ತ. 25 ಅಂದ್ರೆ ಇಲ್ಲಿಂದ ಇಷ್ಟು ಬಂದ್ರೆ 19 ಆಯ್ತು. ಇನ್ನ ಮುಂದಕ್ಕೆ ಹೋಗ್ಬೇಕು. 19 ಇಲ್ಲಿಂತ್ರ ಇಲ್ಲಿಗೆ ಬಂದ್ರೆ 19 ಆಗಿರ್ತೈತಿ ಸ್ಟೇಟ್. 19 ಆದ್ಮೇಲೆ ಇನ್ನೂ 6 ಕಿಲೋಮೀಟರ್ ಮುಂದಕ್ಕೆ ಹೋಗ್ಬೇಕು. ಹಾಗಾದ್ರೆ ಟೋಟಲ್ ಇದು ಎಷ್ಟಾಯ್ತು? 25 ಆಯ್ತು. ಟೋಟಲ್ ಎಷ್ಟಾಯ್ತು? 25 ಕಿಲೋಮೀಟರ್ ಆಯ್ತು. ನಂತರ ಅವಳು ಅಂತಿಮ ಎಡ ತಿರುವನ್ನು ಪಡೆದು 22 ಕಿಲೋಮೀಟರ್. ಅಂತಿಮ ಎಡ ತಿರುವು ಅಂದ್ರೆ ಎಡ ಅಂದ್ರೆ ಮೇಲೆ, ಬಲ ಅಂದ್ರೆ ಕೆಳಗಡೆ. ಆಕಿಗೆ ಎಡ ತಿರುವು ತಗೊಂಡು ಎಷ್ಟಪ್ಪ ಅಂದ್ರೆ 22 ಕಿಲೋಮೀಟರ್. 22 ಕಿಲೋಮೀಟರ್ ಅಂದ್ರೆ ಇದು 22 ಅದಂದ್ರೆ ಇದನ್ನು 22ನ ಅದರ ಅಪೋಸಿಟ್ ಸೇಮ್. ಹಾಗಾದ್ರೆ ಇಲ್ಲಿಗೆ ಬಂದು ಏನು ಮಾಡ್ತಾಳಪ್ಪ ಅಂದ್ರೆ ನಿಂದಿರ್ತಾಳ ಅಂತ ಹೇಳ್ತಾರೆ ಅವ್ರು. ಅಂದ್ರೆ ಪಿ ಬಿಂದುವಿನಲ್ಲಿ ಬಂದು ನಿಂತಳು. ಈಗ ಇದು ಯಾವ ಬಿಂದು? ಇದು 22 ಕಿಲೋಮೀಟರ್ ಪ್ರಯಾಣಿಸಿ ಪಿ ಬಿಂದುವಿನಲ್ಲಿ ನಿಲ್ಲುತ್ತಾಳೆ. ಇದು ಪಿ ಬಿಂದು. ಹಾಗಾದ್ರೆ ಅವಳು ಎ ಬಿಂದುವನ್ನು ತಲುಪಲು ಯಾವ ದಿಕ್ಕಿನಲ್ಲಿ ಮತ್ತು ಎಷ್ಟು ಕಿಲೋಮೀಟರ್ನ ಪ್ರಯಾಣಿಸಬೇಕು ಅಂತ ಕ್ವಶನ್ ಕೇಳ್ತಾರೆ. ಇದು ಎ ಬಿಂದು ಇಲ್ಲೈತಿ, ಇಲ್ಲಿ ಪಿ ಬಿಂದು ಇಲ್ಲೈತಿ. ಇಲ್ಲಿಂತ್ರ ಇಲ್ಲಿಗೆ ಬಂದು ಎ ಬಿಂದು ತಲುಪಬೇಕಪ್ಪ ಅಂದ್ರೆ ಆಕಿ ಯಾವ ದಿಕ್ಕಿನಲ್ಲಿ ಕ್ರಮಿಸಬೇಕು, ಜೊತೆಗೆ ಎಷ್ಟು ಕಿಲೋಮೀಟರ್ ಕ್ರಮಿಸಬೇಕು. ಇಲ್ಲಿಂದ ಈ ಕಡೆ ಬರ್ಬೇಕಪ್ಪ ಅಂದ್ರೆ ಇದು ಯಾವ ದಿಕ್ಕಿದು? ಇದು ಪಶ್ಚಿಮ, ಹೌದಾ? ಇದು ಪಶ್ಚಿಮ ದಿಕ್ಕು. ಹಾಗಾದ್ರೆ ಇಲ್ಲಿ ಪೂರ್ವ ಐತಿ, ಇಲ್ಲಿ ದಕ್ಷಿಣ ಐತಿ, ತೆಗೆದು ಬಿಡ್ರಿ. ಪಶ್ಚಿಮದ ಕಡೆಗೆ ಎಷ್ಟು ಕಿಲೋಮೀಟರ್? 6 ಕಿಲೋಮೀಟರ್, 7 ಕಿಲೋಮೀಟರ್ ಅಂತೇಳಿ ನೆಕ್ಸ್ಟ್ ಆಪ್ಷನ್ಸ್ ತಗೈತಿ. ಇಲ್ಲಿ ನೋಡ್ರಿ, ಇಲ್ಲಿಂತ್ರ ಇಲ್ಲಿಗೆ 19 ಕಿಲೋಮೀಟರ್ ಆಯ್ತು. ಇದು 19 ಆಯ್ತು. ಟೋಟಲ್ ಇದು ಡಿಸ್ಟೆನ್ಸ್ ಎಷ್ಟೈತಿ? 25 ಐತಿ. 25ರಾಗ 19 ಕಳೀರಿ, ಎಷ್ಟು ಉಳಿತೈತಿ? 6 ಕಿಲೋಮೀಟರ್ ಉಳಿತೈತಿ. ಹಾಗಾದ್ರೆ ಪಶ್ಚಿಮದ ಕಡೆಗೆ 6 ಕಿಲೋಮೀಟರ್. ಆಪ್ಷನ್ಸ್ 3 ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇದು ಡೈರೆಕ್ಷನ್ಸ್ನ ಚಾಪ್ಟರ್. ಈ ಡೈರೆಕ್ಷನ್ ಚಾಪ್ಟರ್ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್ಸ್ಗಳು ಬರ್ತವೆ. ಇದನ್ನು ಚಾಪ್ಟರ್ ಹೇಳಿದ್ದೀನಿ, ಹೋಗಿ ಒಂದ್ಸತ ನೋಡ್ಕೊಡ್ರಿ, ನಿಮಗೆಲ್ಲ ಕ್ವಶನ್ಸ್ಗಳು ಕ್ಲಿಯರ್ ಆಗ್ತವೆ ಡೈರೆಕ್ಷನ್ಸ್ ರಿಲೇಟೆಡು. ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ಒಂದು ತರಗತಿಯ 50 ಜನ ವಿದ್ಯಾರ್ಥಿಗಳ ಸರಾಸರಿ ಎತ್ತರ 150 ಸೆಂಟಿಮೀಟರ್. ಅದರಲ್ಲಿ 146 ಸೆಂಟಿಮೀಟರ್ ಸರಾಸರಿ ಎತ್ತರವನ್ನು ಹೊಂದಿರುವ 5 ಜನರು ತರಗತಿಯನ್ನು ತೊರೆಯುತ್ತಾರೆ. ಮತ್ತು 156 ಸೆಂಟಿಮೀಟರ್ ಸರಾಸರಿ ಎತ್ತರ ಹೊಂದಿರುವ 5 ಜನ ತರಗತಿಯನ್ನು ಸೇರಿಕೊಳ್ಳುತ್ತಾರೆ. ಹಾಗಾದರೆ ತರಗತಿಯ ಮಕ್ಕಳ ನೂತನ ಸರಾಸರಿ ಎಷ್ಟು? ಇದನ್ನು ನಿಮಗೆ ಒಟ್ಟು ಡೀಟೇಲ್ ಆಗಿ ಹೇಳ್ಬೇಕಪ್ಪ ಅಂದ್ರೆ ನೋಡ್ರಿ, 50 ಜನ ವಿದ್ಯಾರ್ಥಿಗಳದಾರ, 50 ಜನ ವಿದ್ಯಾರ್ಥಿಗಳದಾರ, ಅವರ ಸರಾಸರಿ ಎತ್ತರ 150. ಹಾಗಾದ್ರೆ ಟೋಟಲ್ ಎಷ್ಟಾಯ್ತು ನೋಡ್ರಿ, 15 ಇಲ್ಲಿ ಎಷ್ಟಪ್ಪ ಅಂದ್ರೆ 75, ಇದೊಂದು ಜೀರೋ ಇದೊಂದು ಜೀರೋ, 7500 ಸೆಂಟಿಮೀಟರ್ ಏನಾಗ್ತದಪ್ಪ ಅಂದ್ರೆ ಆ ಸರಾಸರಿ ಎತ್ತರ ಆಗಿರ್ತದೆ. ಟೋಟಲ್ 150 ವಿದ್ಯಾರ್ಥಿಗಳು. ಅದರಲ್ಲಿ 146 ಸರಾಸರಿ ಎತ್ತರವನ್ನು ಹೊಂದಿರೋ 5 ಜನರು ತರಗತಿಯನ್ನು ಬಿಟ್ಟು ಹೋಗ್ತಾರೆ. ಈಗ 50 ಜನ ಅದರ, 5 ಜನ ಬಿಟ್ಟು ಹೋಗ್ತಾರಪ್ಪ ಅಂದ್ರೆ 5 ಜನ ಬಿಟ್ಟು ಹೋಗ್ತಾರತ್ತ. ಹಾಗಾದ್ರೆ ಅವ್ರ ಸರಾಸರಿ ಎತ್ತರ ಎಷ್ಟೈತಿ? 146 ಸೆಂಟಿಮೀಟರ್ ಐತಿ. ಹಾಗಾದ್ರೆ ಇದನ್ನ ಗುಣಿಸ್ಕೊತ ಬರ್ರಿ. ಐದಾರ್ಲೆ ಎಷ್ಟಪ್ಪ ಅಂದ್ರೆ 30, 3 ಕೈಲ, ಐದು ನಾಲ್ಕಲೆ 20, ಒಂದು ಮೂರು 23, 2 ಕೈಲ. ನೆಕ್ಸ್ಟ್ ಐದು ಐದು ಒಂದ್ಲೆ ಐದು, ಒಂದು ಎರಡು ಏಳು, 730 ಸೆಂಟಿಮೀಟರ್ ಎತ್ತರ ಏನಾಯ್ತಪ್ಪ ಅಂದ್ರೆ 7500 ಒಳಗಡೆ 730 ಸೆಂಟಿಮೀಟರ್ ತೆಗೆದೊಗಿಬೇಕು. ಯಾಕೆ ತೆಗೆದೊಗಿಬೇಕಪ್ಪ ಅಂದ್ರೆ ಅವರು ಕ್ಲಾಸ್ಲಿಂತ್ರ ಹೊಂಟ್ಬಿಟ್ಟಾರ, ತುರ್ಯಾಕತ್ತಾರಪ್ಪ ಅಂದ್ರೆ ತೆಗೆದೊಗಿರಿ. 0 0 ಹತ್ತರಾಗ 3 ಕಳೀರಿ, ಇದು 7 ಉಳಿತದೆ. ನೆಕ್ಸ್ಟ್ ಒಂದು ಕೈಲ 7 1 8 ಆಯಿತು. 15ರಾಗ 8 ಕಳೀರಿ, 7 ಉಳಿತದೆ. ಒಂದು ಕೈಲ ಏಳರಾಗ 1 ಕಳೀರಿ 6, 6770 ಸೆಂಟಿಮೀಟರ್ ಈಗ ಪ್ರಸ್ತುತವಾಗಿ ಆ ತರಗತಿಯ ಸರಾಸರಿ ಎತ್ತರ ಐತಿ.
ಹಾಗಾದ್ರೆ ಮತ್ತೆ ಏನ್ ಮಾಡ್ತಾರಪ್ಪ ಅಂದ್ರೆ 150 ಸೆಂಟಿಮೀಟರ್ ಎತ್ತರ ಹೊಂದಿರುವಂತ 5 ಜನ ವಿದ್ಯಾರ್ಥಿಗಳು ತರಗತಿಯನ್ನು ಮತ್ತೆ ಸೇರ್ಕೊಳ್ತಾರತ್ತೆ. ಹಾಗಾದ್ರೆ ಇಲ್ಲಿ ಮತ್ತೆ ಎಡಿಷನ್ ಮಾಡ್ಬೇಕು. ಈಗ ಎಷ್ಟು ಅದಾರತ್ತ? 5 ಜನ ವಿದ್ಯಾರ್ಥಿಗಳದಾರ. ಎಷ್ಟು ಅವ್ರ ಎತ್ತರ ಎಷ್ಟೈತಿ? 156 ಸೆಂಟಿಮೀಟರ್ ಎತ್ತರ ಐತಿ. ಹಾಗಾದ್ರೆ ಇದು ಎಷ್ಟಾಕೈತಿ ನೋಡ್ರಿ, ಐದು ಆರ್ಲೆ ಎಷ್ಟಪ್ಪ ಅಂದ್ರೆ 30, ಮೂರು ಕೈಲ ಐದೈದ್ಲೆ 25, 25 ಒಂದು ಮೂರು 28, ಎರಡು ಕೈಲ ಐದು ಒಂದ್ಲೆ ಐದು, ಐದಕ್ಕೆ ಒಂದು ಎರಡು ಸೇರಿಸ್ರಿ ಎಷ್ಟಪ್ಪ ಅಂದ್ರೆ 7. ಇಷ್ಟು ಬಂತು. ಜೀರೋಕ್ಕೆ ಜೀರೋ. ಇದನ್ನು ಕೂಡ್ಸಾಕ್ತೇನೆ. ಯಾಕೆ ಕೂಡಿಸ್ತೀನಪ್ಪ ಅಂದ್ರೆ ತರಗತಿಯನ್ನು ಸೇರ್ಕೊಂಡ್ರು ಅಂದ್ರೆ ಪ್ಲಸ್ ಆಗ್ತಾರೆ. 7 7 14 1 15, 7 7 14 1 15. ನೆಕ್ಸ್ಟ್ 6 1 7, 7550 ಐತಿ. ಈಗ ಟೋಟಲ್ ಅಷ್ಟರದ್ದು ಕೂಡಿಸಿ ಎಷ್ಟೈತಿ? 7550 ಐತಿ. ಹಾಗಾದ್ರೆ ನಂಗೆ ಸರಾಸರಿ ಎಷ್ಟರ ಎಷ್ಟು ಅಂತ ಕ್ವಶನ್ಸ್ನಾಗ. ಹಾಗಾದ್ರೆ ನೂತನ ಸರಾಸರಿ ಎಷ್ಟು? ಟೋಟಲ್ 7550 ಐತಲ್ಲ ಈಗ. ಹಾಗಾದ್ರೆ ಎಷ್ಟು ವಿದ್ಯಾರ್ಥಿಗಳಾಗ್ತಾರೆ? ಐದು ಐ ನಲ್ವತ್ತು ಐದು ಐವತ್ತರಾಗ ಐದು ಜನ ಹೋಗಿದ್ರು, 45 ಆಗಿತ್ತು. ಮತ್ತೆ 5 ಜನ ಬಂದರು, ಮತ್ತೆ 50 ಕರೀಲ್ಲ ಅವ್ರು. ಹಾಗಾದ್ರೆ 50ರಲ್ಲೇ ನೀವು ಭಾಗಾಕಾರ ಮಾಡ್ಬೇಕು. ಇದೊಂದು ಜೀರೋ, ಇದೊಂದು ಜೀರೋ ತೆಗೀರಿ. ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು. ಇನ್ನು ಏಳರಾಗ ಐದು ತಗೊಂಡಿನಿ, ಎರಡು ಉಳಿತದೆ, ಅದು 25 ಆಯಿತು. ಐದು ಐದಲೇ 25. ನೆಕ್ಸ್ಟ್ ಐದು ಒಂದ್ಲೆ ಐದು, 151 ಬಂತು. ಹಾಗಾದರೆ ನೂತನ ಸರಾಸರಿ ಏನಾಗಿರ್ತದಪ್ಪ ಅಂದ್ರೆ 151 ಆಗಿರ್ತದೆ. ಬೇಕಾದ್ರೆ ನೀವು ಹೊಳ್ಳಿ ಸರಾಸರಿ 151 ಇಂಟು ಏನು ಮಾಡ್ರಪ್ಪ ಅಂದ್ರೆ 50 ಮಾಡ್ರಿ, ಅಷ್ಟು ಬಂದೇ ಬರ್ತದೆ, 7550 ಬರ್ತದೆ. ಹೀಗಾಗಿ ಸರಾಸರಿ ಎತ್ತರ ನೂತನದು 151 ಸೆಂಟಿಮೀಟರ್ ಇರ್ತದೆ. ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಕ್ವಶನ್ಸ್ ಏನಿದೆ ನೋಡ್ರಿ, ಸರಣಿ ರಿಲೇಟೆಡ್ ಒಂದು ಕ್ವಶನ್ಸ್ ಅಂತೂ ಫಿಕ್ಸ್ ಬರ್ತವೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ ಒಳಗಡೆ. ಕೆಳಗಿನ ಸರಣಿಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯ ಜಾಗದಲ್ಲಿ ಬರಬೇಕಾದಂಥ ಸಂಖ್ಯೆ ಯಾವುದು, ಇಲ್ಲಿ ಬರಬೇಕಾದಂಥ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಇದೆ. ಇದನ್ನು ನೋಡಿದಾಗ ಇಪ್ತಾರು ಮೂರ್ಲೆ 78. ನೆಕ್ಸ್ಟ್ ಒಂದು ಸಂಖ್ಯೆ ದೊಡ್ಡದಾಗಿದೆ, ಮತ್ತೆ ಒಂದು ಸಂಖ್ಯೆ ಕಡಿಮೆ ಆಗಿದ್ದಪ್ಪ ಅಂದ್ರೆ ಸಂಖ್ಯೆಗಳನ್ನು ಜೋಡಿ ಮಾಡಿ ನೋಡಬೇಕು. ನೆಕ್ಸ್ಟ್ 36 ಮೂರ್ಲೆ 108 ಆಗೈತೆ. ಇನ್ನು 66 ಮೂರ್ಲೆ ಎಷ್ಟಾಗಿದಪ್ಪ ಅಂದ್ರೆ 198 ಐತೆ. ಬೇಕಾದ್ರೆ 66 ಇಂಟು 3 ಮಾಡ್ರಿ. ಮೂರು ಆರ್ಲೆ ಎಷ್ಟಪ್ಪ ಅಂದ್ರೆ 18, ಮೂರು ಆರ್ಲೆ 18 ಒಂದು 19, 198 ಬಂತ. ಹಾಗಾದ್ರೆ ಇದು 98 ಅಷ್ಟು ಮೂರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಆಗ್ಯಾವು. ಹಾಗಾದ್ರೆ ನೆಕ್ಸ್ಟ್ ಇಲ್ಲಿ ಯಾವ ಸಂಖ್ಯೆಯನ್ನ ಹಾಕಿದೀವಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ಸ್ 3 ಆಗ್ತೈತಿ ಅಂತೇಳಿ ಚೆಕ್ ಮಾಡಿದಾಗ ನೀವು ಮೂರರ ಬಾಧ್ಯತೆ ನಿಯಮ ಗೊತ್ತಿತ್ತಪ್ಪ ಅಂದ್ರೆ ಕೂಡ ಆನ್ಸರ್ ಮಾಡ್ಬೋದು. 6 4 10, 10 1 11, 11 ಮೂರಲಿಂತ ಭಾಗಾಕಾರ ಆಗಂಗಿಲ್ಲ, ಹೀಗಾಗಿ ಈ ಸಂಖ್ಯೆ ಆಗಕ್ಕೆ ಸಾಧ್ಯನೇ ಇಲ್ಲ. 8 2 10, 10 1 11, ಇದು ಕೂಡ ಮೂರರ ಬಾಧ್ಯತೆ ಅಲ್ಲ. ನೆಕ್ಸ್ಟ್ 4 2 6, 6 1 7, ಇದು ಕೂಡ ಮೂರಲಿಂತ ಭಾಗಾಕಾರ ಆಗಂಗಿಲ್ಲ. ಇದು ನೋಡ್ರಿ, 5 6 11, 11 1 12, 12 ಮೂರರಿಂದ ಭಾಗಾಕಾರ ಆಗ್ತದ. ಹಾಗೆ 3 1 3, 3 4 12 ಭಾಗಾಕಾರ ಆಗ್ತದ. ಹಾಗಾದ್ರೆ ಈ ಸಂಖ್ಯೆ ಆಗ್ಬೋದು. ಆಪ್ಷನ್ಸ್ 4 ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಸರ್ ಇದು ಸರ್ ಒಂದ್ ವೇಳೆ 156 ಹಾಕಿದಪ್ಪ ಕರೆಕ್ಟ್ ಅದನ್ರಿ, ಕರೆಕ್ಟ್ ಆಗ್ತದೆ. ಯಾಕಂದ್ರೆ ಇಲ್ಲಿ ನೋಡ್ರಿ 26 ಇದ್ದಿದ್ದು ಹೋಗಿ 36 ಆಗ್ಯದ, ಇಲ್ಲಿ 10 ಜಾಸ್ತಿ ಆಗ್ಯದ. 36 ಇದ್ದಿದ್ದು ಹೋಗಿ ಇದು ಎಷ್ಟಾಗ್ಯದಪ್ಪ ಅಂದ್ರೆ ಇಲ್ಲಿ 30 ಜಾಸ್ತಿ ಆಗ್ಯದ. 10 ಮೂರಲೆ 30, 30 ಮೂರಲೆ 90, ಅಂದರೆ 30 30 30 ಜಂಪ್ ಹಾಕೋತ ಹೋಗಿರ್ತದೆ. ಅಂದರೆ 66ಕ್ಕೆ 90 ಕೂಡಿಸ್ರಿ, ಅದು 156 ಬರ್ಬೇಕು. ಆರಕ್ಕೆ ಆರು ಒಂಬತ್ತು, ಒಂದು ಆರು ಎಷ್ಟಪ್ಪ ಅಂದ್ರೆ 15, 156 ಬರ್ತದೆ ಅನ್ನೋದಾದರೆ ಇಲ್ಲಿ ಬರಬೇಕಾದಂಥ ಸಂಖ್ಯೆನೇ 156 ಆಗಿರ್ತದೆ. ಇದು ಒಂದು ಕ್ವಶನ್ಸು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇದನ್ನ ಆಪ್ಷನ್ಸ್ ಮೇಲೆ ನಿಮ್ಗೆ ಯಾವ ಥರ ಮಾಡಿ ತೋರಿಸ್ತೀನಿ ನೋಡ್ರಿ. ಒಬ್ಬ ವ್ಯಕ್ತಿ ತನ್ನ 20% ಹಣವನ್ನು ಕಳೆದುಕೊಳ್ತಾನೆ. 20% ಹಣ ಏನು ಮಾಡ್ತಾನಪ್ಪ ಅಂದ್ರೆ ಕಳ್ಕೊಂಡಿದ್ದಾನೆ ಮತ್ತು ಶೇಕಡ 25ರಷ್ಟು ಹಣವನ್ನು ಖರ್ಚು ಮಾಡ್ತಾನಂತ. ಆಗ ಆತನ ಬಳಿ 480 ರೂಪಾಯಿ ಉಳಿಯುತ್ತದೆ. ಹಾಗಾದ್ರೆ ಆತನ ಬಳಿ ಮೂಲತಃ ಎಷ್ಟು ಹಣ ಇತ್ತು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅವನ ಬಳಿ ಎಷ್ಟು ಹಣ ಇತ್ತಪ್ಪ ಅಂದ್ರೆ 800 ರೂಪಾಯಿ ಇತ್ತು. 800 ರೂಪಾಯಿ ಹೆಂಗೆ ಬಂತು ಇದು ಅಂತೇಳಿ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೀನಿ ನೋಡ್ರಿ. 20% ಹಣವನ್ನು ಕಳ್ಕೊತಾನಂತ ನೋಡ್ರಿ. 800 ರೂಪಾಯಿ ಅದಂತೂ ಕೊಡ್ರಿ ಸತ್ತ ತನ್ನ ಬಳಿ 20% ಹಣ ಕಳ್ಕೊತಾನಂದ್ರೆ 10% ಅಂದ್ರೆ ಒಂದು ಸೊನ್ನೆ ತೆಗಿಬೇಕಾ? 20% ಅಂದ್ರೆ 80ರ ಡಬಲ್ 160. ಹಾಗಾದ್ರೆ ಈ 800 ಒಳಗಡೆ ಈ 160ನ್ನು ತೆಗೆದೋಗಿರಿ. ಆತರ ಎಷ್ಟು ಅವನ ಬಳಿ 800 ಒಳಗಡೆ 20% ಹಣ ಕಳ್ಕೊಂಡಾಗ ಅವನ ಬಳಿ ಎಷ್ಟು ಹಣ ಇತ್ತು ಅಂತೇಳಿ ಗೊತ್ತಾಗ್ತದೆ ನಮ್ಗೆ. 0 0, ಹತ್ತರಾಗ 6 ಕಳೀರಿ 4, ಒಂದು ಕೈಲ ಎಂಟರಾಗ 2 ಕಳೀರಿ 6, 640 ರೂಪಾಯಿ ಆತನ ಬಳಿ ಉಳಿದೈತಿ. ಈಗ ನನ್ನ ಬಳಿ 800 ರೂಪಾಯಿ ಇತ್ತಪ್ಪ ಅಂದ್ರೆ ಅದ್ರಾಗ 20% ಹಣ ಕಳ್ಕೊಂಡೆ ಅಂದ್ರೆ 160 ರೂಪಾಯಿ ನಾ ಕಳ್ಕೊಂಡಿರ್ತೇನೆ. ನನ್ನ ಬಳಿ ಹಾಗಾದ್ರೆ ಎಷ್ಟು ಉಳಿದಿರ್ತೈತಿ ಈಗ ರೊಕ್ಕ? 640 ರೂಪಾಯಿ ಉಳಿದಿರ್ತೈತಿ. ಈ 640 ರೂಪಾಯಿದಾಗ ಮತ್ತು ಏನು ಮಾಡ್ತಾನಪ್ಪ ನೋಡ್ರಿ ಅವ, ಈ 640 ರೂಪಾಯಿದಾಗ 25ರಷ್ಟು ಏನು ಮಾಡ್ತಾನಪ್ಪ ಅಂದ್ರೆ ಖರ್ಚು ಮಾಡ್ತಾನಂತ. 640ಕ್ಕೆ 25%ನ ಕಂಡುಹಿಡಿರಿ. 640ಕ್ಕೆ 25%, 10% ಅಂದ್ರೆ 64, 10% ಅಂದ್ರೆ ಎಷ್ಟು? 64 ರೂಪಾಯಿ. 20% ಅಂದ್ರೆ 64ರ ಡಬಲ್, 64ರ ಡಬಲ್ 128, 128 ಆಯಿತು. ನಾ ಬರೀ 20% ಕಂಡುಹಿಡ್ತೀನಿ, ಇನ್ನು 5% ಕಂಡುಹಿಡಬೇಕು. 10% ಅಂದ್ರೆ 64, ಹತ್ತರ ಅರ್ಧ 5 ಅನ್ನೋದಾದರೆ 64ರ ಅರ್ಧ 32, 64ರ ಅರ್ಧ ಎಷ್ಟು? 32. ಟೋಟಲ್ ಎಷ್ಟಾಯ್ತು ನೋಡ್ರಿ ಇದು 25% ಎಷ್ಟು ಹಾಕದಂದ್ರೆ 8 2 ಎಷ್ಟಪ್ಪ ಅಂದ್ರೆ 10, 2 3 5, 5 1 6, 1ಕ್ಕೆ 1, 160 ರೂಪಾಯಿ ಆಯಿತು. 640ಕ್ಕೆ 25% ಎಷ್ಟಾಗ್ತದೆ? 160 ರೂಪಾಯಿ ಆಕೈತಿ. ಹಾಗಾದರೆ 160 ರೂಪಾಯಿನ ಏನು ಮಾಡ್ಯಾನಪ್ಪ ಅಂದ್ರೆ ಆತ ಖರ್ಚು ಮಾಡ್ಯಾನ, 160 ರೂಪಾಯಿ ಖರ್ಚು ಮಾಡ್ಯಾನ. ಆದರೂ ಕೂಡ ಆತನ ಬಳಿ ಎಷ್ಟು ಉಳಿದ ಅಂತ ಹೇಳ್ತಾರೆ? 480 ರೂಪಾಯಿ ಉಳಿತದೋ ಇಲ್ಲೋ ಚೆಕ್ ಮಾಡ್ರಿ. ಈಗ 640 ರೂಪಾಯಿ ನನ್ನ ಬಳಿ ಇತ್ತಪ್ಪ ಹಣ, ನಾ ಅದ್ರಾಗ ಎಷ್ಟು ಖರ್ಚು ಮಾಡೀನಿ? 160 ರೂಪಾಯಿ ಖರ್ಚು ಮಾಡೀನಿ. ನನ್ನ ಬಳಿ 480 ರೂಪಾಯಿ ಉಳಿತದೋ ಇಲ್ಲೋ ನೋಡ್ರಿ. 0ಕ್ಕೆ 0, 14ರಾಗ 6 ಕಳೀರಿ 8, ಒಂದು ಕೈಲ 6ರಾಗ 2 ಕಳೀರಿ 4, 480 ರೂಪಾಯಿ ಉಳಿತಾ? 480 ರೂಪಾಯಿ ಉಳಿತು. ಹಾಗಾದರೆ ನನ್ನ ಬಳಿ ಮೂಲತಃ ಹಣ ಎಷ್ಟಿತ್ತಪ್ಪ ಅಂದ್ರೆ 800 ರೂಪಾಯಿ ಇತ್ತು.
ಕ್ವಶನ್ಸ್ನ ಈ ಥರ ಸುಮ್ಮನೆ ಅನಾಲಿಸಿಸ್ ಮಾಡ್ಕೊಂಡು ಏನು ಕೇಳಿರ್ತಾರೆ ನಾವು ಅರ್ಥ ಮಾಡ್ಕೊಂಡು ಕ್ವಶನ್ಸ್ನ ಬಿಡಿಸಿದ್ರೆ ಈಸಿಯಾಗಿ ಗೊತ್ತಾಗ್ತವೆ. ಇದೇ ಥರನೇ ನಾನು ನಿಮ್ಮ ಕ್ಲಾಸಸ್ಗಳು ಮಾಡಿರ್ತಿರ್ತೇನೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಕ್ವಶನ್ಸ್ಗಳು ಏನಾಗ್ತವಪ್ಪ ಅಂದ್ರೆ ನೀಟಾಗಿ ಅರ್ಥ ಆಗ್ತವೆ. ಇಲ್ಲಿಕಪ್ಪ ಅಂದ್ರೆ ಗೊತ್ತಾಗಲಿಲ್ಲ ಅಂದ್ರೆ ಸ್ವಲ್ಪ ಹಿಂದಕ್ಕೆ ಓಡಿಸಿ ಇವ್ರು ನೋಡ್ಕೊಡ್ರಿ, ಕ್ಲಿಯರ್ ಆಗಿ ನಮ್ಗೆ ಗೊತ್ತಾಗ್ತದೆ ನಾ ಏನಂದಿರ್ತೀನಿ. ನೆಕ್ಸ್ಟ್ ಪ್ರಶ್ನೆ, ಇದು ಸಿಟ್ಟಿಂಗ್ ಅರೇಂಜ್ಮೆಂಟ್ ಮೇಲೆ ಒಂದು ಕ್ವಶನ್ಸ್ನ ಕೇಳಿದಾನೆ. ಇದನ್ನ ಸ್ವಲ್ಪ ಜೂಮ್ನ ಕಡಿಮೆ ಮಾಡ್ತೀನಿ. ಇವಾಗ ನೋಡ್ರಿ, ಕ್ವಶನ್ಸ್ನ ನೀಟಾಗಿ ಇಲ್ಲಿ ಹೇಳ್ತಾನೆ. ಎ, ಬಿ, ಸಿ, ಡಿ, ಇ ಮತ್ತು ಎಫ್ ಎಂಬುವರು ಒಂದು ವೃತ್ತಾಕಾರದ ಟೇಬಲ್ ಸುತ್ತ ಎದುರು ಬದುರಾಗಿ ಕುಳಿತಿದ್ದಾರೆ. ಒಂದು ವೃತ್ತಾಕಾರ ಅಂದ್ರೆ ಒಂದು ವೃತ್ತ ತಕ್ಕವ್ರ ಮೊದಲು ಒಂದು ವೃತ್ತಾಕಾರ ಟೇಬಲ್ ಸುತ್ತ ಕೂತಿದ್ದಾರೆ. ಬಿಯು ಡಿಯ ಬಲಕ್ಕೆ ಎರಡನೆಯವನಾಗಿದ್ದಾನೆ. ಈಗ ನಾನು ಬಿ ಬಗ್ಗೆ ಮಾತಾಡತ್ತೀನಿ. ಬಿಯು ಯಾರ ಬಲಕ್ಕೆ ಎರಡನೇದವನಾಗ್ಯಾನಂತ? ಡಿಯ ಬಲಕ್ಕೆ. ಡಿಯ ಬಲಕ್ಕೆ ಎರಡನೇದವನಾಗ್ಯಾನಪ್ಪ ಅಂದ್ರೆ ನಾ ಏನು ಮಾಡ್ತೀನಪ್ಪ ಅಂದ್ರೆ ಇಲ್ಲಿ ಡಿ ಹಾಕೋತೀನಿ. ಡಿಯ ಬಲಕ್ಕೆ ಎರಡನೇದವನಪ್ಪ ಅಂದ್ರೆ ಇಲ್ಲಿ ಒಂದನೇದವನ್ ಬಿಟ್ಟು ಎರಡನೇದವನ ಇಲ್ಲಿ ಬಿ ಹಾಕೊಂಡ್ಬಿಡ್ತೀನಿ. ಬಿನ ಇಲ್ಲಿ ಹಾಕೋತೀನಿ. ಸರ್, ಇಲ್ಲಿ ಯಾಕೆ ಹಾಕೊಂಡ್ರೆ ಬಲ ಅಂದ್ರೆ ಇವ ಈ ಸೈಡ್ ಮುಖ ಮಾಡಿ ಕೂತಾನ ತಿಳ್ಕೊರಿ. ಈ ರೌಂಡ್ ಟೇಬಲ್ ಒಳಗಡೆ ಈ ಕಡೆ ಮುಖ ಮಾಡಿ ಕೂತಾನಂದ್ರ, ಇವ ಹಿಂಗೆ ಮುಖ ಮಾಡಿ ಕೂತಾನಂದ್ರೆ ಇವಂಗ ಇದು ಬಲ ಆಗ್ತೈತಿ, ಇದು ಹಿಂಗೆ ಇವಂಗ ಎಡ ಆಗ್ತೈತಿ. ಅದಕ್ಕೆ ಡಿಯು ಬಿಯು ಡಿಯ ಬಲಕ್ಕೆ ಎರಡನೇದವನ. ಇಲ್ಲಿ ಒಬ್ಬ ಬಿಟ್ಟಾನ, ಇವನು ಬಿಟ್ರೆ ಎರಡನೇದವನ ಬಿ ಅಂತ ಡಿಗೆ. ಓಕೆ, ಇದು ಒಂದು ಕ್ಲಿಯರ್ ಆಯ್ತು. ಇನ್ನು ನೆಕ್ಸ್ಟ್ ಡಿ ಯು ಬಲಕ್ಕೆ ಎರಡನೇದವನಾಗಿದ್ದಾನೆ. ಎ ಯು ಇ ಮತ್ತು ಸಿ ಅವರ ತತ್ಕ್ಷಣದ ನೆರೆಹೊರೆಯವರಾಗಿದ್ದಾರೆ. ನೋಡ್ರಿ, ಎ ಯು ಇ ಮತ್ತು ಸಿ ಅವರ ತತ್ಕ್ಷಣದ ನೆರೆಹೊರೆಯವರಾಗಿದ್ದಾರೆ. ಇ ಯು ಎಫ್ನ ಎಡಕ್ಕೆ ಎರಡನೇ ಸ್ಥಾನದಲ್ಲಿದ್ದಾರೆ. ಈ ಸದ್ ನೋಡ್ರಿ, ಇಲ್ಲಿ ಎ ಹಾಕೋತೀನಿ ನಾನು, ಎ ಹಾಕೋತೀನಿ. ಎ ಯು ಇ ಮತ್ತು ಸಿ ಅವರ ಅಕ್ಕ ತತ್ಕ್ಷಣದ ಎಡಬಡ ಏನಪ್ಪಾ ಅಂದ್ರೆ ಅಕ್ಕಪಕ್ಕದಲ್ಲಿದ್ದಾರಂತ. ಅಂದ್ರೆ ಇಲ್ಲಿ ಇ ಹಾಕೊಂಡ್ಬಿಡ್ತೀನಿ, ಇಲ್ಲಿ ಸಿ ಹಾಕೋತೀನಿ. ಈ ಸದ್ ನೋಡ್ರಿ, ಕಾನ್ಸೆಪ್ಟ್ ಹೆಂಗೆ ಗೊತ್ತಾಗ್ತದೆ ನೋಡ್ರಿ. ಈ ಎ ಇ ಮತ್ತು ಸಿ ಅವರ ತತ್ಕ್ಷಣದ ನೆರೆಹೊರೆಯವರಾಗಿದ್ದಾರೆ. ಎ ನೆರೆಹೊರೆಯವರು ಯಾರಪ್ಪ ಅಂದ್ರೆ ಇ ಮತ್ತು ಸಿ ಅಂತ. ಇ ಮತ್ತು ಸಿ ಅಂದ್ರೆ ತಕ್ಷಣನೇ ಅವರೇ ಇರ್ಬೇಕು. ಈ ಕಡೆ ಎ, ಈ ಕಡೆ ಸಿ, ಈ ಕಡೆ ಸಿ ಇರಲಿ, ಈ ಕಡೆ ಎ ಇರಲಿ. ನೆಕ್ಸ್ಟ್ ನೋಡ್ರಿ, ಈ ಬಗ್ಗೆ ಮಾತಾಡ್ತೀವಿ ನೆಕ್ಸ್ಟ್. ಇ ಯು ಎಫ್ನ ಎಡಕ್ಕೆ ಎರಡನೇ ಸ್ಥಾನದಲ್ಲಿತ್ತ. ಎಫ್ ಈಗ ಸದ್ದ 1, 2, 3, 4, 5, ಆರನೇದು ಇಲ್ಲಿ ಹಾಕ್ಲೇಬೇಕು ನಾ ಈ ಸದ್ಯ. ಎಫ್ ಇಲ್ಲಿ ಹಾಕಿದೆ. ಎಫ್ನ ತಕ್ಷಣದ ಎರಡನೇ ಭಾಗ ಎರಡನೇ ಸ್ಥಾನದಲ್ಲಿ ಯಾರಾದಾರ ಇ ಅತ್ತ. ಇ ಯು ಎಫ್ನ ಎಡಕ್ಕೆ, ಎಫ್ನ ಎಡಕ್ಕೆ ಅಂದ್ರೆ ಈ ಕಡೆ ಹಿಂಗೆ ಈ ಕಡೆ ಮುಖ ಮಾಡ್ಕೋತಾನಂದ್ರೆ ಇದು ಬಲಕ್ಕೆ ಆಗ್ತದೆ, ಎಫ್ನ ಈ ಕಡೆ ಎಡಕ್ಕೆ ಆಗ್ತೈತಿ. ಒಂದು ಬಿಟ್ರೆ ಈ ಎರಡನೇದವ ಇ ಆಗ್ತಾನೆ. ಎಫ್ನ ಎಡಕ್ಕೆ ಇ ಅದಾರ. ಹೌದು, ಎರಡನೇ ಸ್ಥಾನದಲ್ಲಿ ಕುಳಿತಿದ್ದಾನೆ. ಬಿಗೆ ಸಂಬಂಧಿಸಿದಂತೆ ಎಫ್ನ ಸ್ಥಾನ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಬಿ ಇಲ್ಲೇ ಅದನ, ಎಫ್ ಇಲ್ಲೇ ಅದನ. ಹಾಗಾದ್ರೆ ಬಿಗೆ ಸಂಬಂಧಿಸಿದಂತೆ ಎಫ್ನ ಸ್ಥಾನ ಯಾವುದು ಅಂತ ಕ್ವಶನ್ಸ್ ಇದೆ. ಎಫ್ ಬಿಗೆ ಯಾಕಡೆ ಯಾಕ ನೋಡ್ರಿ, ಈ ಬಿಗೆ ಇದು ಬಲ, ಇದು ಎಡ. ಹಾಗಾದ್ರೆ ಬಿಗೆ ತಕ್ಷಣದ ಎಡಕ್ಕೆ ಯಾರಿದಾರಪ್ಪ ಅಂದ್ರೆ ಎಫ್ ಇದ್ದಾರೆ. ಹಾಗಾದ್ರೆ ಬಲಕ್ಕೆ ಮೂರನೇ ಹೋದವನು, ತಕ್ಷಣದ ಎಡಗಡೆ ಅವನು. S, right answer option C 2.
ತಕ್ಷಣದ ಎಡಗಡೆಯವನೇ ಯಾರಪ್ಪ ಅಂದ್ರೆ ಈ ಎಫ್ ಆಗಿರ್ತಾನೆ. ಓಕೆ, ಈ ಕ್ವಶನ್ಸ್ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಸಿಟ್ಟಿಂಗ್ ಅರೇಂಜ್ಮೆಂಟ್ ಕ್ವಶನ್ಸ್ ಇವು. ಇವೆಲ್ಲ ಕ್ವಶನ್ಸ್ ನೋಡಕ್ಕೆ ನಮ್ಗೆ ಸಿಂಪಲ್ ಅನ್ಸಿದ್ರು ಕೂಡ ಇದೇ ಥರ ಕ್ವಶನ್ಸ್ಗಳನ್ನು ಕೇಳ್ತಿರ್ತಿರ್ತಾನೆ. ಇದು ಎ ಇದು. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ. ಈ ಥರ ಕ್ವಶನ್ಸ್ನ ಕೇಳ್ತಾನೆ. ಮತ್ತೊಂದಿಷ್ಟು ಕನ್ಫ್ಯೂಸ್ ಆಗ್ತಾವೆ ಕ್ವಶನ್ಸ್ನ, ಇಲ್ಲ ನೀಟಾಗಿ ನೋಡ್ಕೊಡ್ರಿ. ಒಂದು ನಿರ್ದಿಷ್ಟ ಸಂಕೇತ ಭಾಷೆಯಲ್ಲಿ ಪ್ರಾಮ್ ಎಂಬುದನ್ನು ಏನು ಬರ್ದಾರ ನೋಡ್ರಿ ಅವರು. ಪ್ರಾಮ್ನ ಹೋಗಿ ಹಿಂಗೆ ಬರ್ದಾರೆ, FROM ಪ್ರಾಮ್ನ 4935 ಅಂತ ಬರೆದಿದ್ದಾರೆ, ಸಂಕೇತಿಸಿದ್ದಾರೆ. ಮತ್ತು ಮೋರ್ ಇವೇ ಅಕ್ಷರಗಳು ಏನಾಗಿಲ್ಲಪ್ಪ ಅಂದ್ರೆ ರಿಪೀಟ್ ಆಗಿಲ್ಲ, ಬಟ್ ಕೆಲವು ಅಷ್ಟೇ ಅಕ್ಷರಗಳು, ಎಲ್ಲ ಅಕ್ಷರಗಳು ರಿಪೀಟ್ ಆಗಿಲ್ಲ. More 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 ಮೋರನ್ನು ಯಾವ ಥರ ಬರೆದಿದ್ದಾರಪ್ಪ ಅಂದ್ರೆ 3154 ಅಂತ ಬರೆದಿದ್ದಾರೆ, ಸಂಕೇತಿಸಿದ್ದಾರೆ. ಸಂಕೇತ ಭಾಷೆಯಲ್ಲಿ ಈ ಸಂಕೇತ ಏನು ಅಂತ ಕ್ವಶನ್ಸ್ ಕೇಳಿದೆ. ಈ ಸಂಕೇತ ಹೆಂಗೆ ಹೇಳಕ್ ಸಾಧ್ಯ ನಮಗಿಲ್ಲಿ? ಈ ಸಂಕೇತ ಯಾವ್ದು ಹೇಳ್ತೀರಿ? ಈ ಸಂಕೇತ ಅಂದ ತಕ್ಷಣ ಎಲ್ಲರೂ ಸರ್ ಇಲ್ಲಿ ಈ 4 ಐತ್ರಿ, ಈ ಅಲ್ಲಿ ಆಪ್ಷನ್ಸ್ದಾಗ 4 ಇಲ್ಲೇ ಇಲ್ಲ, ಮತ್ತೆ ಯಾವ್ದು ಹಾಕ್ಬೇಕು ಈಗ? ಇಂಥ ಕ್ವಶನ್ಸ್ಗಳು ಬಂದಾಗ ಇಲ್ಲಿ ನೋಡ್ರಿ, FROM ಇಲ್ಲಿ ಸೇಮ್ ಐತಿ, ಇಲ್ಲಿ ROM same ಐತಿ. ಹಾಗಾದರೆ ಇದಕ್ಕೆ ಒಂದು ಕೋಡ್ ಮಾಡಿ, ಎಫ್ಕ ಈಕ ಒಂದು ಕೋಡ್ ಮಾಡಿದಾರೆ ಅವರು. ಹಾಗಾದರೆ ROM ಇಲ್ಲಿ ಐತಿ, ಹಾಗಾದ್ರೆ ಇಲ್ಲಿ ಆರ್ ಐತಿ, ಇಲ್ಲಿ ಆರ್ ಐತಿ, ಹೌದಾ? ಆರ್ಕ ಕೋಡ್ ಯಾವುದು ಅಕ್ಷರಗಳನ್ನು ನೀವು ಹಾಕೋಕೆ ಸಾಧ್ಯ ಇದೆ? ಆರ್ಕ ಯಾವ್ದು ಇದ್ರ ಒಳಗಡೆ ಯಾವ್ದು ಕಾಮನ್ ಐತಿ? ಎರಡು ಕಡೆ ಇಲ್ಲಿ 3 ಕಾಮನ್ ಐತಿ, ಇಲ್ಲಿ 3 ಕಾಮನ್ ಐತಿ. ಹಾಗಾದ್ರೆ ಆರ್ಕ ನಾವು 3 ಅಂತ ಹಾಕ್ತೀನಿ, ಆರ್ಕ 3. ಇದನ್ನೇ ಹಾಕ್ಬೇಕಂತೇನಿಲ್ಲ. ಇದು ಕೋಡಿಂಗ್ ಆ್ಯಂಡ್ ಡಿ ಕೋಡಿಂಗ್ ಒಳಗಡೆ 4ನೇ ಟೈಪ್ ಅಂತ ಬರ್ತದೆ. ಅಲ್ಲಿ ನಾ ಚಾಪ್ಟರ್ ವೈಸ್ ಹೇಳಿದಾಗ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗಿರ್ತದೆ, ಅದನ್ನು ನೋಡ್ಕೊಳ್ರಿ. ಇನ್ನು ನೆಕ್ಸ್ಟ್ ಓ, ಇಲ್ಲಿ ಓ ಐತಿ, ಇಲ್ಲಿ ಓ ಐತಿ. ಹಾಗಾದ್ರೆ ಇದಕ್ಕೆ ನಾನು ಯಾವುದನ್ನು ಕಾಮನ್ ಹಾಕ್ತೀನಪ್ಪ ಅಂದ್ರೆ ಇಲ್ಲಿ 5 ಇದೆ, ಇಲ್ಲಿ 5 ಐತಿ, 5 ಹಾಕೋತೇನೆ. ಓಕೆ, ನೆಕ್ಸ್ಟ್ ಇಲ್ಲಿ RO ROM ಐತಿ, ಇಲ್ಲಿ ಎಮ್ ಐತಿ, ಇಲ್ಲಿ ಎಮ್ ಐತಿ. ಹಾಗಾದ್ರೆ ಇದಕ್ಕೆ ಕಾಮನ್ ಆಗಿ ಯಾವುದು ಉಳಿತು? ಇಲ್ಲಿ ಕಾಮನ್ ಆಗಿ ಯಾವುದು ಉಳಿತು? ಕಾಮನ್ ಆಗಿ ಇಲ್ಲಿ 3 5 ಹಾಕೊಂಡೆ. ನೆಕ್ಸ್ಟ್ ಯಾವುದು ಉಳಿತಪ್ಪ ಅಂದ್ರೆ 3 5 ಮುಗೀತು. ಎಮ್ ಇಲ್ಲಿದೆ, ಎಮ್ ಇಲ್ಲಿದೆ. ಹಾಂ, 5 1 5 5 ಹಾಕೊಂಡೆ ನಾನು ಆಲ್ರೆಡಿ. ಈಗ ನೆಕ್ಸ್ಟ್ 1 4 ಉಳಿತು. ಒಂದು 4 ಹಾಕೊಂಡ್ಬಿಡ್ರಿ ಎಮ್ಕ, ಯಾಕಂದ್ರೆ ಇಲ್ಲಿ 4 ಐತಿ, ಇಲ್ಲಿ 4 ಐತಿ, ಹೌದಾ? ಎರಡೂ ಅಕ್ಷರ ಒಳಗಡೆ ಕಾಮನ್ ಇರ್ಬೇಕು, 4. ಇನ್ನು ಉಳಿದಿದ್ದು ಯಾವ್ದು ಅಕ್ಷರ ಇಲ್ಲಿ? ಇದ್ರಾಗ ಎಫ್ ಉಳಿತು. ಎಫ್ಕ ಇಲ್ಲಿ ಯಾವ್ದು ಉಳಿದೈತಿ ಈಗ? 9 ಉಳಿದೈತಿ. ಎಫ್ಕ ಕಾಮನ್ ಏನಾಗ್ತದ? 9 ಉಳಿದದ. ಹಾಗಾದ್ರೆ ಇದ್ರ ಒಳಗಡೆ ಇಲ್ಲಿ 3 ತಗೊಂದಿರಿ, 5 ತಗೊಂದಿರಿ, 4 ತಗೊಂದಿರಿ. ಇಲ್ಲಿ ಉಳಿದಿದ್ದ ಅಕ್ಷರ ಯಾವ್ದು ಈಗ? 1. ಹಾಗಾದ್ರೆ ಈಗ ಕೋಡೆಡ್ ಏನಾಗಿರ್ತದಪ್ಪ ಅಂದ್ರೆ ಒಂದಾಗಿರ್ತದ. ಈಗ ಕೋಡ್ ಏನಾಗ್ತದಪ್ಪ ಅಂದ್ರೆ ಒಂದಾಗ್ತದ. ಆಪ್ಷನ್ಸ್ 4 ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ.
ಓಕೆ, ಇದ್ರ ಒಳಗಡೆ ಕಾಮನ್ 3 5 4, ಇದ್ರಾಗ ಅಕ್ಷರಗಳು 3 4 5 ಕಾಮನ್ ಇದ್ದು ಅದನ್ನು ಇಲ್ಲಿ ಹಾಕೊಂಡಿವಿ, ಅದೇ ಅಕ್ಷರಗಳನ್ನು ಹಾಗೆ ತಗೊಂಡು. ಇನ್ನು ಇದರ ಉಳಿದಿದ್ದು ಯಾವ್ದು ಇದೆ? ಇದೇ ಈ ಫಾರ್ಮ್ ಒಳಗಡೆ ಉಳಿದಿದ್ದು ಯಾವ್ದು? ಇದ್ರಾಗ ಎಫ್ ಉಳಿತು, ಹೀಗಾಗಿ ಅದಕ್ಕೆ 4 9ನ ಕೊಟ್ಕೊಂಡೇವಿ. ಇದ್ರ ಒಳಗಡೆ ಈ ಅಕ್ಷರ ಉಳಿತು, ಈಗ ಯಾವ್ದು ಅಕ್ಷರ ನಂಬರ್ ಉಳಿತು? ಇಲ್ಲಿ 1 ಉಳಿತು. ಹಾಗಾದ್ರೆ ಅದ್ರ ಕೋಡ್ ಏನಾಗಿರ್ತದಪ್ಪ ಅಂದ್ರೆ ಒಂದಾಗಿರ್ತದೆ. ಇದನ್ನ ಈ ಥರ ನಾವು ಬಿಡಿಸ್ಕೋಬೇಕು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಎಕ್ಸ್ನ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳ್ಯಾರ. ಇದು ಅನುಪಾತ ಮತ್ತು ಸಮಾನುಪಾತ ರಿಲೇಟೆಡ್. ಆದಿ ಇಲ್ಲಿ ನೋಡ್ರಿ, ಇದು ಆದಿಪದ ಅಂತ ಕರಿತೀವಿ, ಇದು ಅಂತ್ಯಪದ ಅಂತ ಕರಿತೀವಿ. ಆದಿಪದ, ಇದು ಅಂತ್ಯಪದ. ಆದಿಪದ ಇದು ಮಧ್ಯದ ಪದಗಳಿವು. ಇದು ಆದಿಪದ, ಇದು ಅಂತ್ಯಪದ, ಇದು ಮಧ್ಯದ ಪದ. ಆದಿ ಮತ್ತು ಅಂತ್ಯಪದಗಳ ಗುಣಲಬ್ಧವು ಮಧ್ಯಪದದ ಗುಣಲಬ್ಧಕ್ಕೆ ಏನಾಗಿರ್ತದಪ್ಪ ಅಂದ್ರೆ ಸಮನಾಗಿರ್ತದೆ ಅಂತ ಕ್ವಶನ್ಸ್ನ ಹಾಕ್ತಾರೆ. ಇದನ್ನ ಗುಣಿಸ್ರಿ. ನೆಕ್ಸ್ಟ್ ಇದಕ್ಕೆ ಯಾವ ಸಂಖ್ಯೆನ ಗುಣಿಸಿದಾಗ ಅಷ್ಟು ಆನ್ಸರ್ ಬರ್ತದೆ ಅಂತ ನೋಡೋಕ್ಕಿಂತ ನೀವೇನು ಮಾಡ್ರಪ್ಪ ಅಂದ್ರೆ ಇದನ್ನ ಎರಡೂ ಕೂಡ ಏನು ಮಾಡ್ರಪ್ಪ ಅಂದ್ರೆ ಗುಣಾಕಾರ ಮಾಡ್ರಿ. 16.8 ಇಂಟು ಎಷ್ಟಪ್ಪ ಅಂದ್ರೆ 18 ಐತಿ, ಡಿವೈಡೆಡ್ ಬೈ ಎಕ್ಸ್ ಬೆಲೆ ಬೇಕಾಗ್ಯದ ಅಂದ್ರೆ 9.6ನ ಕೆಳಗಡೆ ತೊಗೊಂಬಂದು ಮಲ್ಟಿಪ್ಲಿಕೇಶನ್ಸ್ನ ಮಾಡಿರಿ, ಕ್ಯಾನ್ಸಲ್ನ ಮಾಡಿರಿ, ನಿಮ್ಗೆ ಆನ್ಸರ್ ಸಿಗ್ತದೆ. ಇಲ್ಲಿ ಎಷ್ಟ್ರ ಮಗ್ಗ ಕ್ಯಾನ್ಸಲ್ ಮಾಡ್ಬಿಡ್ತೀನಪ್ಪ ಅಂದ್ರೆ 12ರ ಮಗ್ಗ ಇಲ್ಲ, 8ರ ಮಗ್ಗ ಕ್ಯಾನ್ಸಲ್ ಮಾಡ್ತೀನಿ. ಎಂಟು ಒಂದಲೇ ಎಂಟು, ಎಂಟು ಒಂದಲೇ ಎಷ್ಟಪ್ಪ ಅಂದ್ರೆ 8. ಇಲ್ಲಿ ಇನ್ನೂ ಎಷ್ಟು ಉಳಿತದೆ? 1 ಉಳಿತದೆ. ಅದು 16 ಆಗ್ತದೆ. ಎಂಟು ಏಳು ಹದಿನಾರು, ಒನ್ ಪಾಯಿಂಟ್ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ರಿ. ನೆಕ್ಸ್ಟ್ ಎಂಟು ಏಳು ಹದಿನಾರು, ಎಂಟು ಒಂದಲೇ ಎಂಟು, ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ರಿ. ನೆಕ್ಸ್ಟ್ ಮತ್ತು ಎರಡು ಆರ್ಲೆ ಹನ್ನೆರಡು, ಎರಡು ಆರ್ಲೆ ಹನ್ನೆರಡು, ಇಲ್ಕಂದ್ರೆ ಸಾರಿ ಮೂರು ನಾಲ್ಕಲೆ ಹನ್ನೆರಡು ತಗೋರಿ, ಮೂರು ನಾಲ್ಕಲೆ ಹನ್ನೆರಡು, ಮೂರು ಏಳೆ ಇಪ್ಪತ್ತೊಂದು. ಇದು 0.7 ಹಾಕದ, ಇದು 0.4 ಆಕತಿ. ಇನ್ನು ನೆಕ್ಸ್ಟ್ 0.2, 0.2, ನಾಲ್ಕು, ಎರಡು ಎರಡಲೆ ನಾಲ್ಕು, ಎರಡು ಒಂಬತ್ತಲೆ ಹದಿನೆಂಟು. ನೆಕ್ಸ್ಟ್ ಒಂಬತ್ತೇಳು ಎಷ್ಟಪ್ಪ ಅಂದ್ರೆ 63, ಹೌದಾ? ಒಂಬತ್ತೇಳೆ ಅರವತ್ತ್ಮೂರು, ಒಂದು ಸ್ಥಾನ ಬಿಟ್ಟರು ಪಾಯಿಂಟ್ ಐತಿ. ಡಿವೈಡೆಡ್ ಬೈ ಇಲ್ಲಿ 0.2 ಐತಿ, 0.2. ಇದನ್ನು ಪೂರ್ಣ ಸಂಖ್ಯೆ ಮಾಡ್ಕೋಬೇಕು ಅಂದರೆ 630 ಅಂತ ಮಾಡ್ಕೋಬೇಕು. ಇದನ್ನು ಇದು ಪೂರ್ಣ ಇದು ಏನಾಯ್ತಪ್ಪ ಅಂದ್ರೆ 2, ಹೌದಾ? ಇದು ಪಾಯಿಂಟ್ ಏನಿದೆಪ್ಪ ಅಂದ್ರೆ ಹಿಂದಿದೆ, ಅದ್ರ ಮುಂದಿತ್ತಪ್ಪ ಅಂದ್ರೆ ನಾವು ಪಾಯಿಂಟ್ನ ಚಲಿಸ್ಕೋಬೇಕಾಗ್ತದೆ. ಈಗ ನೋಡ್ರಿ, ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು, ಎರಡು ಒಂದ್ಲೆ ಎರಡು, ಎರಡು ಐದ್ಲೆ ಹತ್ತು. ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ರಿ, 31.5 ಬರ್ತದೆ. ಹೀಗಾಗಿ ಆಪ್ಷನ್ಸ್ ಏನಪ್ಪ ಅಂದ್ರೆ 4 ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಇಲ್ಲಿ ಬರಬೇಕಾದಂಥ ಸಂಖ್ಯೆ 31.5. ಈ ಥರ ಲೆಕ್ಕಗಳೇನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಈ SSC, RRB, ಯಾವುದೇ ಒಂದು ಇದರ ಪರೀಕ್ಷೆ ಒಳಗಡೆ ನಿಮ್ಮ ಕ್ವಶನ್ಸ್ನ ಕೇಳ್ಕೊತ ಬಂದಿದ್ದಾನೆ.
ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ಗಳಿಗೆ ಅದಕ್ಕೆ ಆದಂಥ ಒಂದಿಷ್ಟು ಏನು ಮಾಡಿದ್ದೀನಪ್ಪ ಅಂದ್ರೆ ಚಾಪ್ಟರ್ಗಳನ್ನು ಹೇಳಿದ್ದೀನಿ. ನೆಕ್ಸ್ಟ್ ಈ ಥರ ಕ್ವಶನ್ ಪೇಪರ್ಗಳನ್ನು ಬಿಡಿಸಾಕ್ತಿರ್ತೇನೆ, ಇವಕ್ಕೆ ನೋಡ್ಕೊಳ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಾಧ್ಯ ಆದಷ್ಟು. ಯಾಕಪ್ಪ ಅಂದ್ರೆ ನಾನು ಒಂದಿಷ್ಟು ದಿನ ಕಾಂಪಿಟೇಟಿವ್ ಕ್ಲಾಸಸ್ಗಳನ್ನು ಮಾಡಿದ್ದಿಲ್ಲ, ಈಗ ಒಳ್ಳೆ ಮತ್ತೆ ಆರಂಭ ಮಾಡಿದ್ದೀನಿ. ಚಾನಲ್ಗೆ ಸಪೋರ್ಟ್ ಇರಲಿ. ನೀವು ಸಪೋರ್ಟ್ ಮಾಡಕತ್ರಪ್ಪ ಅಂದ್ರೆ, ವಿಡಿಯೋಗಳನ್ನು ಜಾಸ್ತಿ ನೋಡಕತ್ರಪ್ಪ ಅಂದ್ರೆ ನನಗೇನಾಗ್ತದ, ಓಕೆ, ವಿಡಿಯೋಗಳು ರೀಚ್ ಆಗತ್ತವು, ನಾ ಇನ್ನೂ ಸಾಕಷ್ಟು ವಿಡಿಯೋಗಳನ್ನು ಮಾಡ್ಬೇಕಂತೇಳಿ ಒಂದು ಮೋಟಿವೇಶನ್ಸ್ನ ನಮಗೂ ಒಂದು ಬರ್ತದೆ. ಅದರ ಸಲುವಾಗಿ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿರಿ. ಧನ್ಯವಾದಗಳು.